ಯಾರಿಗೆ?
ಏ ಹೋಗ, ನಾ ಒಂದು ಹೋಗ.
ಓಕೆ, ಈಗ ಪಲ್ವಿ ಸೀರೆ ನಡೆದೈತಿ, ಈಗ ಹಾಡ್ ಹಾಡ್ಬೇಕು. ಯಾರು ಹಾಡ್ತಾರ? ನಮ್ಮ ಎಲ್ಲಮ್ಮ ಹಾಡ್ತಾಳ ಈಗ.
ಆ ನಮ್ಮವ್ವ ಹಾಡ್ತಾಳ. ಬೇ ಬಾ, ಇದು ಸೋಬಾನ್ ಪದ ಹಾಡ್ಬೇಕು ಬಾ.
ಅಲ್ವಾ, ಗದ್ಲ ಹಿಡಿಸಿ ಒಡ್ ಕಟ್ಟಾಕಿ ನೀನು ಹಾಡಾಡಾಕಿ ನಿಮ್ಮ ಮಾವ ಏಣಿ ಬಿಸಿರ ತಾಯಿ ಮಗಳು ಇಬ್ರು ಊರಾಗ. ಈಗ ಈಕಿ ಬಸರದಳ ಶೋಭನ ಪದ ಯಾರು ಹಾಡ್ತಿರುವ? ಹಾಡೋವರೆಗೆ ನಮ್ಮ ಕಮಿಟಿಯಾರು ಒಂದು ತೊಲೆ ಬಂಗಾರ ಕೊಡ್ತೀನಿ ಅಂದಾರ.
ಹಾ,
ಇನ್ನು ಕಮಿಟರ್ ನನಗ್ ಬೆನ್ನ ಹತ್ಬೇಕು, ಇನ್ನು ಅವ್ರು ಮುಟ್ತು. ಒಂದು ತೊಲಿ ಬಂಗಾರ ಯಾರು ಶೋಭನ ಪದ ಹಾಡ್ತೀರ ಅವರಿಗೆ.
ಹ್ಮ್ ಈಗಿನ ಎಲ್ಲಿ ಬರ್ತಾವ ತಗೋ.
ನಾ ಹಾಡ್ಲೆ?
ಹಾ, ಹೂವಿನ ಮಾಲಿ.
ಮಾಲಿ ಎಲ್ಲ ಹರಿದು ಹನ್ನೆರಡು ಮಾಡಿದ್ರ ಅವ್ರ ಅವ್ರನ್ನ. ಚಂದಿದ್ದು ನಮ್ಮ ಹುಡುಗರು ಖುಷಿ ಹಚ್ಚಾದಾಗ ಹಂಗ ಮಾಡೋದು.
ಹಾ, ನಾ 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 ನಮ್ಮವ್ ನೋಡಿ ಹಾಡ್ಬೇಕ.
ನಿಮ್ಮ ಅವ್ನ್ ನೋಡಿ ಹಾಡಿದ್ರೆ ಮತ್ತೆ ನೀ ಇವ್ನ್ ನೋಡಿದ್ದೇನ ಕಾಕನ?
ಹಾ
ಹಾ, ಇನ್ನೊಂದು ಹುಡುಕ್ರಿ ಅಣ್ಣ.
ಹಾ ಹಾ,
ಹಾ, ತಂಬರಿಲ್ಲ. ಅಯ್ಯೋ ಬಾಡಿ ಹೋದ ಪುಳ್ಳಿಯಿಂದ ನೀ ಅವ್ರಿಗೆ ಹಾಕಕ್ಕ. ಹಾ ಯಾವ್ದು ಸಿಗುತ್ತ. ಈಗ ಒಡಪಿಟ್ಟು ಹೆಸರು ಹೇಳ್ಬೇಕು, ಹಿಕ್ಕಟ್ ನಾ ಶೋಭನ ಪದ ಹಾಡ್ತೀನಿ. ನಮ್ಮ ಎಲ್ಲ ಮಾಯಿ ಅಮ್ಮ ನೀ ಸೋ ಅನ್ಬೇಕು. ಅತ್ತಿ ಇಲ್ಲ ಅಯ್ಯ ತೋರ ಅಣ್ಣ, ನೀನು ಹಿಂಗಾಕ್ ಮಾಡ್ತೀನಿ.
ಹೇಯ್,
ಹಾ, ಇವತ್ತು ಮನೆಗೆ ಹೋಗ.
ನಮ್ಮವ್ ಸೋ ಅಂತಾಳ. ಆ ತಡಿ ತಡಿ,
ಇವತ್ತು ಅಲ್ಲ ಮೌನಿ ಸಾಹೇಬ್ ಕಾಕ ಇವತ್ತು ಬೆಳ್ತನ ಮಕ್ಕೊಳೋದಿಲ್ಲ, ಸಾಧನೆ ಮಾಡಿಬಿಟ್ಟನೆ ಇವತ್ತು.
ಯಾಕ?
ಆ ನಮಸ್ಕಾರ ರೀ. ಅದನ್ನ ಒಂದ್ ಮೇಂಟೈನ್ ಮಾಡ್ರಿ, ಸಾವಿರ ಇದ್ರಿ ಅಲ್ಲೇ ಇರಲ್ವ ಅವು. ನೀ ಸಾವಿರ ಮೇಂಟೈನ್ ಮಾಡೋದ, ಇದು ಒಂದು ಮೇಂಟೈನ್ ಮಾಡಕಾಕ ನೀ.
ಆ
ಈಗ ಮಾಲಿ ಹಾಕ್ತೇವ ಅಲ್ಲೇ.
ಅಲ್ಲ, ನಿಮ್ ಆ ಹಾಕ್ತೀವಿ, ನಿಮ್ ಹುಡುಗರು ಸೋ ಅನ್ಬೇಕು.
ಹಾ, ನಾ ಅನಸ್ತೀನಲ್ಲ, ನಮ್ಮ ಹುಡ್ರು ಇಂಥದಕ್ಕೆ ಭಾಳ ಶನಿಯಾರ.
ಹಾ
ಸೊ ಅನ್ರಿಪ್ಪ ಒಮ್ಮೆ.
ಮಮ್ಮಿ,
ಹಾ ಹಾ, ಏನು ಕಂಠ, ಏನು ಕಂಠ.
ಅಯ್ಯೋ ಎಟ್
ಏ ಶಾಂತಿ ಇನ್ನೂ ಇಲ್ಲ. ಹಾ,
ಮಮ್ಮಿ ಹಾಕ್ತೀನಿ ನೋಡಿ.
ಯಾಕ ಮಮ್ಮಿ ಕೇಳೇನ ಎಲ್ಲ ಹಾಕ್ ಸರಳ. ಆ ಕಾಕ ಈಗ ನೀ ಹಾಕ ನಿನ್ನ ಪಾಳೆ, ಆದ್ರೂ ಬೆಂಕಿ ಬಿಡಕ್ ಕಾಕ ನೀ. ಈಗ ಮೌನೇಶ್ ಕಾಕಂದ್ ಹೆಸರು ಹೇಳು ವಡಪಿಟ್ಟು.
ಹಾ
ಹೌದು
ಬ್ಯಾಡ ಅಂದೆ.
ಅಣ್ಣ, ವಡಪ ಇಡೋಕ್ ಹೌದಿಲ್ರಿ? ವಡಪಿಟ್ರ ಪಗಾರ ಇಲ್ಲ ಅಂದ್ರಿಲ್ಲ. ಹಾ ಪಟ್ನ.
ಹಾ ಸೇವ ಹೇಳ್ತೀನಿ ನೋಡಿ.
ಅಯ್ಯಯ್ಯೋ, ಅವನು ಮಗಳಿಗೆ ಕೊಂದ್ರ ನೀನು ಚಿಗವ ಹೇಳ
ನಾಚಿ ಆಗತ್ತೆ
ನಾಚ ಈಗ ಮಾತನ್
ನಂಗೆ, ನಾಚಿ ಮಾಮ.
ಇದನ್ನ ಮಾಡುವಾಗ ಅಂದ್ರ ಸೀರೆ ಕಾರಣಕ್ಕೆ ಬಂದಿಲ್ಲ ಅದಕ್ಕೆ ಹೇಳ ಬಡನ ಹೇಳ.
ಆ ಸೂಟು ಬೂಟು ಹಾಕಿರ್ಬೇಕು, ಸೂಟು ಬೂಟು ಹಾಕಿರ್ಬೇಕು, ಕೈಯಾಗ ಪೇಪರ್ ಹಿಡಿದಿರ್ಬೇಕು, ಕುರ್
ಅಯ್ಯೋ ಅವ ಯಾವ್ದು ಇಂಗ್ಲೀಷ್ ಕನ್ನಡ
ಕುರ್ಚೆ ಮೇಲೆ ಕುಂತಿರ್ಬೇಕು,
ಪ್ಲಾಸ್ಟಿಕ್ ಕ್ಯಾಬಣ
ಧಾರವಾಡಕ್ಕೆ ನೋಡಿರ್ಬೇಕು, ಹುಬ್ಬಳ್ಳಿಕ್ಕೆ ಬಿಟ್ಟಿರ್ಬೇಕು. ಗಜೇಂದ್ರಗಡ
ಗಜೇಂದ್ರ ಗಡದಕ್ಕಿನ ಬೊಂಕ್ ಮಾಡಿರ್ಬೇಕು
ಮೌನೇಶ್ ಮಾಮ.
ಕಾಕ. ಈಗ ನೀ ಹೇಳ, ವಡಪಿಟ್ಟು ಹೇಳ. ಆಕಿದ ಹೆಸರು ಪಲ್ವಿ.
ಹಗ್ಗಿಲೆ ಹೊಡೆದ್ರ ಮಗ್ಲಕ್ ಬರ್ತಾಳ ಪಲ್ಲವಿ.
ಓಯ್!
ಹಗ್ಗಲ್ಲೇ ಹೊಡೆದ್ರ ಮಗ್ಲು ಬರ್ತಾಳ ಪಲ್ವಿ. ಹಿಂಗ ಮಗ್ಲು ಬಂದ್ ಬಂದ ಗದ್ಲಾಗೈತಿ. ಏ ಅದ ಆಗೈತಿ ಅಣ್ಣ, ನೀ ಹೇಳಿದ್ ಸಕ್ಸಸ್ ಆಗೈತಿ. ಓಕೆ, ಈಗ ಕುಬ್ಸದ ಕಾರಣ ಎಲ್ಲರೂ ನಮ್ಮ ಹುಡುಗರು ಸೋ ಅಂತೀರ. ಈಗ
ಹಾ, ನಿಮ್ಮ ಹುಡುಗರು ಸೋ ಅನ್ಬೇಕು. ಹಾ,
ನೆಲುವಿನ ಮ್ಯಾಗಿನ ಮಸರ,
ಹಂಗೆ ನಮ್ಮ ಗಂಡ್ಮಕ್ಳು ಬಾಳೆ ಇಲ್ಲಿಗೆ ಬಂದ್ವಿ.
ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ನೆಲುವಿನ ಮ್ಯಾಗಿನ ಮಸರ, ಕೆಳಗ ಬಿದ್ದರ ಕೆಸರ,
ನಮ್ಮವ್ವ
ಎಲ್ಲವನ ಮಗಳ ಪಲ್ವಿ ಆಗ್ಯಾಳ್ರಿ ಬಸರ. ಸೊ ಇನ್ನೊಮ್ಮನ್ರಿಪ್ಪ, ನಮ್ಮ ಎಲ್ಲವನ ಮಗಳ ಪಲ್ವಿ ಆಗ್ಯಾಳ್ರಿ ಬಸರ.
ಎಷ್ಟು ಜಲ್ದಿ ಕಲಿಸಿ ನೀನು.
ಏ ನಮ್ಮ ಹುಡ್ರ ಪುಲ್ಸ್ ಬಿಡು ಪಾಯ್ಜಿ, ಇನ್ನೊಂದ್ ದಿನಕ್ ಮತ್ತೆ ಸಿಕ್ಸ್ಟಿ ಸಿಕ್ಸ್ಟಿ ಬರ್ತೀಗ. ಇನ್ನೊಂದ್ ಹೇಳ, ಗಿಡದ ಮ್ಯಾಗಿನ ಹಣ್ಣ.
ಹಾ, ಏ ತಡಿ ತಡಿ, ನಮ್ಮ ಹೆಣ್ಮಕ್ಳು ಅನ್ಬೇಕು ಈಗ. ಇಲ್ಲ.
ಆ ಅಣ್ಣ ಲವ್ you.
ಹಾ,
ಗಿಡದ ಮ್ಯಾಗಿ ಅಣ್ಣ ನೀವೆಲ್ಲರೂ ಸುಮ್ಮನೆ
ಏ ಅನ್ಬೇಕು, ಮರ್ಯಾದೆ ಮರ್ಯಾದೆ.
ಐತೆ ನಿಂಗ ಎದ್ರ ಹೆಂಗ ಯಾಕೆ ಹಾಕಿದ್ ಗಾದ್ಲ
ಮಾಮ ನಾವು
ಮಾಮ. ಏ ನೀ ಮೌನ ಮಗ್ಳ ಗಂಡನ ಇಟ್ಕೊಂಡು ಮಾಮ ಹತ್ತಲ್ಲ, ಮಾತು ಹಿಡಿದ ಕಟ್ದಾನವ ನಿನ್ನ. ಏನು ಕಲಿಸು ಅಣ್ಣ ನೀ? ಎಲ್ಲರಿಗೂ ಮಾಮ ಅಂದ್ರ ಬಿಡಲ್ಲ, ಗಂಡ ಇದ್ರು ಮಗಲ್ದಾರಿ ಮಾವ ಅನ್ನೋದು ಅಟ್ ಇರ್ಲ. ಏನಾತ ಅಡ್ಜಸ್ಟ್ ಮಾಡ್ಕೊಂಡು ಹೋಗು. ಅವ ಇರ್ಲಾರ್ದಾಗ ಫೋನ್ ಮಾಡು. ಅಂದ್ರ ಈ ಹಂಗಲ್ಲ ಕಕ್ಕ, ಈಗ ಹೊಟ್ಟಿಲಿದೆಯಲ್ಲ ಹಣ್ಣು ಹಂಪ್ಲ ಕೇಸರಿ ಅವ್ನ ತಮ್ಮ ಒಂದ್ ಕೊಟ್ಟು ಹೋಗ್ತೀನಿ. ಗಿಡದ ಮ್ಯಾಗಿನ ಹಣ್ಣ.
ಸೊ ಆ
ಏ ಗಂಡ ಮಕ್ಳು ಯಾರು ಅನ್ಬರ್ರಿ, ಅವ್ರಿಗೆ ಅಟ್ಟ ಐತಿ ಈಗ ಅಪ್ಪರ್.
ಆ
ಹಾ, ಗಿಡದ ಮ್ಯಾಗಿನ ಹಣ್ಣ
ಆ
ಯಾರು ಸೋ ಅಂದಿರಿ ಮನಿ ಮುಟ್ರಿ, ಯಾರು ಸೋ ಅಂದಿಲ್ಲ.
ಆ ಇಲ್ಲಂದ್ರ ಏಯ್ ಬೇಡವ ಅಂದ್ಬಿಡ್ರಿ ಅಂತ ಅದ್ರ ಇದೈತಿ ನೀನು ಹೇಳ್ಬಿಡ್ರಿ ನೋಡಿ.
ಗಿಡದ ಮ್ಯಾಗಿನ ಹಣ್ಣ
ಆ
ಕೆಳಗ ಬಿದ್ದರ ಮಣ್ಣ,
ಮೌನೇಶ್. ಹಾ,
ಗಿಡದ ಮ್ಯಾಗಿನ ಹಣ್ಣ ಆಹಾ ಕೆಳಗ ಬಿದ್ದರ ಮಣ್ಣ, ಎಲ್ಲಮ್ಮನ ಮಗಳು ಪಲ್ವಿ ಹಡಿತಾಳ್ರಿ ಹೆಣ್ಣ.
ಇಲ್ಲಿಗೆ ಸೀರೆ ಕಾರ ಮುಗೀತು, ಇಬ್ರು ಮನೆಗೆ ಹೋಗ್ರಿ.
ಯಾಕ?
ಜೋ ಏ ಊರ್ ಹನುಮಪ್ಪ ಹೋಗಿ ಭೇಟಿಯಾಗಿ ಮನೆಗೆ ಕರ್ಕೊಂಡು ಹೋಗು.
ಏಯ್! ಯಾಕೆ?
ಓಕೆ.
ಡೆಲಿವರಿ ಆತನ ಅಲ್ಲ, ಎದ್ ನಿಂತಲ್ಲ ಅದಕ್ಕೆ. ಓಕೆ, thank you. ನಾವೇನೇ ಮಾಡಿದ್ರು ತಮಾಷೆ ಕಾಕ. ಮತ್ ನೀ ಕರೆನ ಬೆನ್ನತ್ತಪ್ಪ. ಮತ್ತ ಪಲ್ವಿ ಎಲ್ಲ ಪಬ್ಲಿಕ್ ನ್ಯಾಗ ಮುಗ್ದೈತಿ, ಊರ್ ಹಿರಿಯರದಾರ, ವಿಡಿಯೋ ಪ್ರೂಫ್ ಅದ ಅಂತ ಮತ್ ಕರೆನ ಬೆನ್ನತ್ತೇನ. ಓಕೆ, thank you, ಧನ್ಯವಾದಗಳು. ನಾವು ಮಾಡೋದೇನು ತಮಾಷೆಗಾಗಿ ಅಂತ ಹೇಳ್ತಾ
ಚೆಕ್. ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ ನಮ್ಮ ಮ್ಯೂಸಿಕ್ ಮೈಲಾರ್ ಅವ್ರಿಗೆ, ಹಾಗೆ ಪಲ್ವಿ ಅಮ್ಮನವ್ರಿಗೆ. Thank you. ಯಾಕಂದ್ರೆ ಆ ಪಲ್ವಿ ಅಮ್ಮ ಆ, ಕಲಾರಂಗದೊಳಗೆ ತುಂಬಾ ಒಳ್ಳೆ ಒಳ್ಳೆಯ ಆ, ಹೆಸರನ್ನು ಮಾಡಿರ್ತಕ್ಕಂಥವ್ರು. ಹಾಗೆ ಜೊತೆಗೆ ಅವರದೇ ಆದಂತ ಒಂದು ವಿಶೇಷವಾಗಿರುವಂತಹ ಆರ್ಕೆಸ್ಟ್ರಾ ಜೊತೆಯಾಗಿ ಸಮಾಜ ಸೇವೆಯನ್ನು ಮಾಡ್ತಾರೆ. ಆಮೇಲೆ ಆ ಇನ್ನೊಂದು ಕ್ವಶನ್ ಐತಿ.
ಹಾ ಹಾ
ಏನಪ್ಪಾ ಅಂತಂದ್ರ, ಅಣ್ಣ ನೀ ಜಾನಪದ ಫೀಲ್ಡಿಗೆ ಯಾಕೆ ಬಂದಿದಿ ಅಂತ ಕೇಳ್ಯಾರ.
ಅಣ್ಣ, ಇವ್ರು ಅದಾರಲ್ಲ ಇಂಥರ್ಗೋಯಿಂದ ಬೆನ್ನ ಹತ್ತಿ. ನಾನು ಜೀವನದಾಗ ನಾ ಏನು ಸಾಚ ಅಲ್ಲ, ನಾ ಇಟ್ಟೆಲ್ಲ ಹಾಡ್ತೀನಿ ಮೈಲಾರ, ನಾ ಏನಲ್ಲ, ನಾವು ಲವ್ ಮಾಡೀವಿ, ಎಲ್ಲ ಬ್ರೇಕಪ್ ಹೋಗ್ಯವು, ಎಲ್ಲ ಆಗ್ಯಾವು.
ಒಂದರ ತಂಗಿ ಮೇಲೆ ತಾಯಿ ಮೇಲೆ
ಆದ್ರೆ ಎಷ್ಟೋ ಹುಡುಗರು ಆಕಿನ ಜೀವ ಆಕಿನಾರನ್ನ ಅಂತ ಜೀವ ಕಳ್ಕೊತಾರ. ಬಿಟ್ಟು ಹೋದಾಕಿನ ಆ ಮಟ್ಟಕ್ಕೆ ಮೆರೆಕತ್ತಾಳ ಅಂದ ಬಿಟ್ಟು ಕೊಟ್ಟ ಮಕ್ಕಳು ಎಟ್ಟು ತಿಂಡಿಲೇ ಮೆರಿಬಾರ್ದು ಊರಾಗ.
ಗೊತ್ತಿಲ್ಲ, ನಮ್ಮಿಂದನೂ ಒಂದ್ ಪಾಠ ಕಲಿತಿಲ್ಲ ನೀ.
ಯಾರ ನಿನ್ನವನು ನಿನ್ನ ಜೀವನ ಹಾಳು ಮಾಡ್ಬೇಕಂತ ನಿಂತೀವಿ ಅಂದ್ರೆ ಯಾವ ಮಕ್ಕಳಿಗೂ ಬಗ್ಗು ಮಕ್ಕಳಲ್ಲ ನಾವು. ಆದ್ರೆ ನಿನ್ನಂಗ ನನ್ನ ಮನ್ಯಾಗೂ ಅಕ್ಕಂಗಿರೋದ್ರ ಅನ್ನೋದಕ್ಕೆ ಸುಮ್ಮನೆ ಇರ್ತೀವಿ ಒಟ್ಟ.
ಒಂದರ ತಾಯಿ ಮೇಲೆ ತಂಗಿ ಮೇಲೆ ಹಾಡ್ತೀರ ನಾವು.
ಅಪಿ ಎಲ್ಲದೂ ಹಾಡ್ತೀವಿ ನಾವು. ಆದ್ರ ತಾಯಿ ಹೆಂಗಿದ್ರು ಮಕ್ಕಳವ ಕೆಟ್ಟವನ ಇರ್ಲಿ ಒಳ್ಳೆಯವನ ಇರ್ಲಿ, ಏನ ತಾಯಿ ಯಾವತ್ತು ಮಕ್ಕಳನ್ನ ಬಿಟ್ಟು ಕೊಡುದಿಲ್ಲ.
ಹ್ಮ್
ಆದ್ರೆ ನೀವು ಹುಡುಗ್ಯಾರ ಹಂಗಿಲ್ಲ, ಹುಡುಗ ಒಳ್ಳೆಯವನಿಲ್ಲ ಅಂತ ಮೊದಲು ಕೇಳಿ ಪ್ರೀತಿ ಮಾಡ್ತೀರಿ ನೀವು.
ಹಾ
ಅದು ನನಗೆ ಬೇಕಾಗಿಲ್ಲ ದೋಸ್ತ. ಹುಡುಗ ಒಳ್ಳೆಯವನ ಇರ್ಲಿ ಕೆಟ್ಟವನ ಇರ್ಲಿ, ಕುಡುಕನ ಇರ್ಲಿ ಹಡಗನ ಇರ್ಲಿ, ಅವ ಹ್ಯಾಂಗಾರ ಇರ್ಲಿ, ಅವನ ಲವ್ ಮಾಡಿ ಅವನ ತಿದ್ದಿ ಬುದ್ಧಿ ಹೇಳಿ ಜೀವನಕ್ಕೆ ದಾರಿ ತರ್ತೀನಂತ ಬರತ್ತಾಳಲ್ಲ, ಅದು ನಿಜವಾದ ಪ್ರೀತಿ ಬೇಕು ನಮಗ. ಅವನ ಪರುಸಿರುತನ ಬೇಕಾದಾಗ ಮಾವ ಹಿಂಗಾಗೈತಿ ಈಗ ಲವ್. ಅದಕ್ಕ ಹೇಳ್ತೀನಿ ದೋಸ್ತನ, ಒಂದ ಒಂದು ಹುಡುಗಿ ಹಿಂದ ಬೆನ್ ಹತ್ತುದ ಒಂದು ಎಕರೆ ಹೊಲದಿಂದ ಬೆನ್ ಹತ್ತನಿ.
ಸಿಕ್ಕ ಹುಡುಗ ಲಕ್ ಅಂತ ತಿಳ್ಕೊಂಡ್ ಜೀವನ ಮಾಡ್ರಿ.
ಹಾ
ಒಂದು ಹುಡುಗಿ ಹಿಂದ ಬೆನ್ ಹತ್ತುದ ಒಂದು ಎಕರೆ ಹೊಲದಿಂದ ಬೆನ್ ಹತ್ತನಿ.
ಹತ್ತಿದ್ರ
ಒಂದು ವರ್ಷದ ಒಳಗ ಭೂಮಿ ತಾಯಿ ನಿನ್ನ ಕೈ ಹಿಡದಲ್ಲ ಅಂದ್ರ ಹತ್ತು ಹುಡುಗ್ಯಾರ ನಿನ್ನ ಹಿಂದ ಬೆನ್ ಹತ್ತಾರ ಮತ್ತ.
ಹಾ
ಯಾಕಂದ್ರ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ.
ಹಾ
ಎಲ್ಲರ ದುಡ್ಡು ತಿಂದು ಜೀವನ ಮಾಡ್ತೀವಿ.
ನೋಡು, ವಿಚಾರ ಮಾಡ. ಅಡ್ಗಿ ಮಡಿಗೆ ಎಲ್ಲ ಮಾಡಿ ಹಾಕ್ಬೇಕು ನಾನು ಮನೆ.
ಯಾರ ಅಪ್ಪಿ, ನನಗೆ ಇಪ್ಪತ್ತೊಂದು ವರ್ಷ ಆದ್ಮ್ಯಾಗ ನೀ ನಮ್ಮ ಮನೆಗೆ ಬಂದಿ.
ನಾನು
ಅದಕ್ಕಿಂತ ಮೊದಲು ನಮ್ಮ ಅವ್ವ ಮಾಡಿ ಹಾಕ್ಯಾಳ ನನಗೆ. ಹಾ, ನೀ ಇಲ್ಲಂದ್ರೆ ಏನಾತ್, ನಮ್ಮ ಕೈಲನ ಅಡಿಗೆ ಮಾಡ್ಕೋತಿದ್ವಿ ನಾವು.
ದೇವ ನೋಡ್, ನಾ ಬಂದ್ಬಿಡ್ತೀನಿ.
ಎಲ್ಲವ್ವ ನಿನ್ನ ಮಗ ಎಳೆಯ ಪರಶುರಾಮ ಯಾರ ತೂಗಿದರ ನೀ ಬರ್ಸ ಮಲಗವಲ್ಲ. ಓಕೆ, thank you. ಬರ್ಲಿ ಯಮ್ಮ, ಇದು ಎಲ್ಲ ಮುಗಿದಿನ ಭೇಟಿ ಆಗ್ನಿ.
ಯಾಕ?
ಫೋನ್ ನಂಬರ್ ಕೊಡ್ತೀನಿ.
ಹಾಯ್, ನಮ್ಮ ಹೋಗ್ ನಡ್ಯಾಕ ಬರುದಿಲ್ಲ.
ನಡಿದಾರಿಬೇಕಾಯ್ತು ಹುಡುಗನು.
ನಮ್ಮ ಅಣ್ತಂಬ್ರು ಬಿಡ್ತಾರ ನೀನು
ಅಯ್ಯೋ ಬ್ಯಾಸರಾಗಿದ್ಕ ಮುಂದ್ ತಂದು ಕುಂದ್ರಸ್ಯಾರ ಅವ್ರು.
ಬೇಕಾದ.
ಎಸ್ಪೆಷಲಿ ಅದು ನನಗ್ ಕಾಣುವಂಗ ಅವರು ವಿಡಿಯೋ ನೋಡಿರ್ಬೇಕು. ಮುದುಕ್ಯಾರಿಗೆ ಮೈಲಾರಿ ಬೆನ್ನ ಹತ್ತ ನೋಡೋದಕ್ಕೆ ಮುಂದ್ ಕುಂದ್ರಸ್ಯಾರ ಅವ್ರು ಇವತ್ತ. ಬಟ್ ಅಯ್ಯೋ ನಗತಾಳ ನಗತಾಳ ಕಳ್ಳಿ.
ಏನ್
ಆದ್ರೆ ಏನ ಹೇಳ ಅಲ್ಲ ಪಲ್ಲು, ನಿನಕಿನ ನಿಮ್ಮ ಭಾರಿ ಅದ.
ಗೊರಮಾಳ ಯಾಕ? ಹಾ
ಹಾ ಇದಕ್ಕೇನಾತ? ಏ ಕಾಕಾ, ಏ ಮಾಲಕ್ರ ಸರ, ಇಲ್ಲಿ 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 ನಾನು ಒಟ್ಟು ಹೊಳಸ್ರಿ ಅವ್ರ ಮಾಲಕ್ರ ಅಲ್ಲ ತಂದಾರ ಅವ್ರಲ್ಲ, ಅವ್ರಿಗೆ ಹೇಳ್ಬೇಕು ಅದ್ರ ಬಗ್ಗೆ.
ಹೇಳ.
ಅದಕ್ಕ ಅವ್ ಏನಂತ ಗೊತ್ತನ ಅಣ್ಣ, ನಾವ್ ಏನೋ ಮಾಡಿದ್ರೆ ಪರ್ಸನಲ್ ಮಾಡ್ತೀವಿ, ಮಂದ್ಯಾಗ ಅವಡ ಮುಂದ್ ಸಿಗೋದ ನಿಮ್ ಸಿಗೋ. ಓಕೆ, thank you, ಧನ್ಯವಾದಗಳು ಅಣ್ಣ. ನೀ ಹಿಂಗ ಎದೆ ಎದೆ ಹೊಳ ಮುಳ ಬಡಿಬೇಡ, ಒಳಗಿನ ಗ್ಲಾಸ್ ಹೊಡೆದಿರ್ತೈತೆ. ಓಕೆ ಅಯ್ಯ, ಇದೇನಾ ಇವತ್ತ ನಮ್ಮ ಆಲಗುಂಡಿಯ ಎಲ್ಲಮ್ಮ ಅಯ್ಯ ಮಗಳಾಗಿರ್ತಕ್ಕಂಥ, ಆ ಅಮ್ಮನ ಮಗಳಾಗಿರ್ತಕ್ಕಂಥ ಪಲ್ವಿ ಅವ್ರದ್ದು ಇವತ್ತ ಕುಬ್ಸದ ಕಾರಣ ಐತಿ.
ಎಲ್ಲಮ್ಮ ಆಯಿ ಹಾ
ಆ ಗಾಂಡಿ ಯಾವ ಗೊತ್ತ ಅಪಚ ಅವ ಪ್ರಶ್ನೆ ಕೇಳೋದು ಬರಬ್ಬರಿನ.
ಯಾರ ಜೋಡಿ ಮತ್ತ ಅದ ಹೆಂಗ ಹೆಂಗ
ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಏನೋ ಅಣ್ಣ ಎಷ್ಟು ಬೇರೆ ಹಣ ಅಂತ ಬೆಂಕಿಯಪ್ಪ ನೀವು. ಅದಕ್ಕ ಹೊಳೆ ಸಾಲ ಮಂದಿ ಗಜಮ ಇರ್ತಾರ ಅವ್ರು ಯಾವತ್ತು. ಅಣ್ಣ ನಮ್ಮ ಕಡೆ ಗಜಮ ಅಂದ್ರೆ ಬ್ಯಾರೆ. ತಪಸ್ಸಿಗೆ ನಿಂದಿರ್ಬೇಕಾರ ಗಜಮ ನಿಂದಿರ್ತಾರ ಗೊತ್ತ್ರಿ, ಅದಕ್ಕ ಗಜಮ ಹತ್ತೀವಿ ನಾವು.
ಅಲ್ಲ. ಹಾ ಹಾ ಹಾ
ಈಗ ಗಜಮ ಬ್ಯಾರೆ ಆಗೈತೆ ಅದು. ಹಾ ಕುಂದ್ರಿ, ನಾನು ನಿನ್ನ ಗಂಡನೊಬ್ಬ ಹುಡುಕ್ಬೇಕಲ್ಲ ಈಗ. ಅಣ್ಣ ಕಳಿಸಿದ್ರೆ ಭಾಳ ಚಲೋ ಆಗತ್ತ. ದಯವಿಟ್ಟು ಯಾರೋ ಒಬ್ರು ಬರ್ರಿಪ್ಪ, ಗಣಮಕ್ಕಳು ಬರ್ರಿ.
ಹಾ ಆಗಲ್ ಬಿಡು ಬಾ.
ಹಾ ನಾನು ಬರ್ತೀನಿ ಬಾ. ಏ ಅಣ್ಣ, ಈಗ ನಿನಗೆ ಯಾರು ಮನಸ್ಸಿಗೆ ಬರ್ತಾರ ಅವ್ರನ್ನ ಕರ್ಕೊ. ಓ ಬೇ ಬಡ ನೋ ಟೈಮ್ ಇಲ್ಲ, ಮತ್ ನಾ ಮುಂಜಾನೆ ಕಾರ್ಯಕ್ರಮ ಐತಿ ನಂದು.
ಏ ಅವ್ರನ್ನ ಕಳ್ ಏ ಕಳಿಸ್ರಿ, ಏನಾಗಲ್ಲ ಬರ್ರಿ, ಏನಾಗಲ್ಲ ಬರ್ರಿ.
ಅವ್ವವ್ವ ನಿನ್ನ ಮಗ ಕಿಲಾಡಿ ಪರಶುರಾಮ.
ಮಗ
ನೀ ಕಿಲಾಡಿ ನೀ, ನಿಂದೆಲ್ಲ ಗೊತ್ತಾಗೈತ, ಶಂಕರ ಹೇಳ್ಯಾನ.
ಕರ್ಕೊ ಇಲ್ಲಿ ನೋಡಣ
ಬೆಳತನ ಮನೆಗಿದ್ದಿಲ್ಲ ಹುಡುಗನ ಪಾಪ. ದಯವಿಟ್ಟು ನಮ್ಮ ಏ ಏ ಅಣ್ಣ ನೀ ಬಾಯ್ ಬೇಡ, ನೀ ಬಾಯ್ ಇಲ್ಲ, ನಿನ್ನ ಬಾಯಲ್ಲಿ ಹೇಳ್ತೀನಿ, ನೀ ಬಾಯಲ್ಲಿ ಪಟ್ಟ ಬಾ, ಟೈಮ್ ಇಲ್ಲ ನನಗ.
ಮುದುಕನ್
ಅಣ್ಣ ಗಣಮಕ್ಳ ಮರ್ಯಾದೆ ಪ್ರಶ್ನೆ ಐತಿ, ಯಾರ ಬರ್ರಿ.
ಆಗುಲ್ ಬಾ, ಯಾರಿಗೂ ಆ ತಾಕತ್ತಿಲ್ ಬಾ, ಗೊತ್ತೈತ್ ನನಗೆ.
ಹಾ ಹೇಳ್ಕೊಂಬರ್ರಿ ಅಣ್ಣ, ಬರ್ರಿ ಕಾಕ ಬತ್ತೆ.
ಆ ಕಾಕ ಧೈರ್ಯ ತಗೊಂಡ್ ಮ್ಯಾಗ ಬಾ. ಪಲ್ಲವಿ
ಓ
ಯಾರು ಯಾರು ಅದು? ಏನು ಗಾಂಭೀರ್ಯ ಕಾಕ ಕುಂದ್ರ, ನೀ ಈಚೆ ಕುಂದ್ರ, ನೀ ಈಚೆ ಕುಂದ್ರ.
ಹಾ ಬಾ.
I can't believe this. ಅಲ್ಲ ಏ ಉದಾಹರಣೆ ಮಾಡ್ರಿ, ಎಲ್ಲ ಮೇಲೆ ಅದಾಳ. ಏಯ್ ಸರಿ ಮಗ ಅಂತೀವ. ಏಯ್ ನೀ ಹೇಳಪ್ಪಜ್ಜಿ, ಹಾಲು ಕುಡಿತೀವ ನನ್ನ ರಾಜ ನೀ. ಸರಿ, ಈಗ ನಮ್ಮ ಪಲ್ವಿ ಅವ್ರದ್ದು ಕುಬ್ಸದ ಕಾರಣ ಈಗ ನೀ ಇಬ್ರು ಲವ್ ಮಾಡ್ರಿ ಅಂತ ಅನ್ಕೋ ಅನ್ಕೋ.
ಹಾ ಅವ್ರ ಹೆಸರು
ಯಾವ ಕೇಳ ನಿಮ್ಮ ಲವರ್ನ ಹೆಸರು?
ಈ ಬ ಬಡಿಗೆರ ಮೊಳೇಶಿ,
ಹಾ ಬಡಿಗೇರ್ ಯಾರ?
ಬಡಿಗೆರ ಮೊಳೇಶ್ ಮಾವ.
ಹಾ ಇವರು ಬಡಿಗೇರ್ ಮೌಳೇಶ್ ಮಾಮ,
ಹಾ ಅದ್ ನೀನಾಗ
ನನಗ್ ಕಾಕ ಚಿಗ.
ನಾ ಆಗ್ಲೇ ಕೆಲಸ ಗಿಡ್ತು.
ಅಂದ್ರೇನ ಯಾರ್ಯಾರು ಒಟ್ಟು ಹಾಕಿರ್ತಾರ ಅವ್ರಿಗೆಲ್ಲ ನಾನ ಕಟ್ಟಿನ ನಾನು ಹೆಂಗ ಏನೇನು ವಿಚಾರ?
ಹಾ ಹೇಳ.
ಈಗ ನೀನು ಮಾಳಪ್ಪ ಮಾವನ್ ಲವ್ ಮಾಡಿ,
ಹಾ ಲವ್ ಮಾಡೀನಿ, ಲವ್.
ಮೌನೇಶ್, ಹಾ ಮೌನೇಶ್ ಅಲ್ರಿ, ನಮ್ಮ ಮೌನೇಶ್ ಕಾಕನ್ ನೀನು ಬೌಂಕ್ ಮಾಡಿ, ಸಾರಿ ಲವ್ ಮಾಡಿ.
ಹಾ ಹಾ ಲವ್ ಮಾಡೀನಿ.
ಈಗ ನೀ ಬಸರದಿ.
ನಾ ಬಸರದಿನ್ ಬರ್ರಿ ಮಮ್ಮಿ.
ಹಾ ಊರ್ ಮಂದಿನ ಕರಿ, ನಾ ಬಸರದಿ ಬರ್ರಿ ಬಸರದಿ ಬರ್ರಿ.
ಮತ್ ನೀ ಅನ್ಕೊಂದಿಲ್ಲ
ಏ ನೀನ್ ಅವನ ಲಗ್ನ ಕರೆದ ಮಾಡ್ತಲ್ಲ,
ಅಲ್ಲ, ನೀ ಅನ್ಕೊಂದಿ ಮತ್ ನಮ್ಮ ಹ್ಞೂ ನಾ ಬಸರ್ ನಮ್ಮ
ನೀನ್ ಈಗ ಬಸರದಿ ಯಾರಿಗೆ?
ಬಡಿಗೆರ ಮೌನೇಶ್ ಮಾಮ
ಮೈಲಾರನ ಇಡೀ ಊರ್ ಮಂದಿನ ಇಲ್ಲೈತೆ, ಇನ್ಯಾರ ಕರ್ತಾರ ಇವ್ರು, ಇನ್ಯಾರನ್ನ ಕರಿತಾರ ಅಂತ. ಇಡೀ ಊರ್ ಮಂದಿನ ಇಲ್ಲೈತೆ, ಇನ್ಯಾರನ್ನ ಕರಿತಾರ ಅಂತ ಕೇಳಕತ್ತನ.
ಯಾರನ್ನೂ ಕರೀಲ್ಲ.
ಅಂದ್ರ ಕಾಕ ಏನ್ ಹೇಳ್ತಾನ, ಇಡೀ ಊರ್ ಮಂದಿನ ಇಲ್ಲಿ ಐತಿ, ಈಗ ಲವ್ ಆಗೈತಿ, ಬಸರಾಗೈತಿ, ನೀ ಊರ್ ದಾಟೋಂಗಿಲ್ಲ ಅಂತ ಹೇಳ್ತಾನ. ಈಗ
ಓಯ್! ಅಲ್ಲ ಮತ್ ಕುಬ್ಸದ್
ಕಾಕ ನಿನ್ನ ಯಾವತ್ತ ಕಾಟೋತಾನ, ಮನಿ ಕರ್ಕೊಂಡೋಗಿ ಊಟಕ್ಕೆ ಹಾಕ್ತಾನ.
ನಮ್ಮ ನಮ್ಮ ಕುಬ್ಸದ್ ಕಾಣಕ್ ಬಂದಿಲ್ಲ.
ಈಗ ನೀ ಬಸರದಿ ಯಾರಿಗೆ
ನಾ ಬಸರದೀನಿ ಮಾ ಅನ್ಕೊಂದಿವ ನೀ.
ಅನ್ಕೊಂದಿನ ಬೇನಾರ ಏನ ಸಕ್ಸಸ್ ಮಾಡಂದಿನ, ಓನ್ಲಿ ಪ್ರೊಸೆಸ್ ಇಡೋದನ್ನಟ್ಟೆ. ಈಗ ನೀ ಬಸರದಿ, ಆದ್ರೆ ಬೆಂಕಿ ಬಿಡೋಕಾಕ ನೀ.
ನಾ ಬಸರದೀನಿ ಯಾಕ
ಅವನು ಅವನು ಒಂದೊಂದು ವರ್ಷ ಎರಡೆರಡು ವರ್ಷ ಪ್ರಯತ್ನ ಪಟ್ರೆ ಬರೀ ಕಣ್ಣಾಗ ಕೆಲಸ ಮಾಡಿನಲ್ಲ ತಿನ್ನ. ಈಗ ನೀ ಬಸರದಿ.
ಮಮ್ಮಿ? ಮತ್ ನನಗೆ ಉಂಡಿ ಹೂವ
ಆ ಉಂಡಿ ಉಂಡಿ ಬೇ ಮುಂಜಾನೆ ಬಿಸಿಗುನಿ ಐದು ಗಂಟೆಗೆ ಚಲೋ ಉಂಡಿ ದಾರಿಗೆ.
ಎಲ್ಲೆ
ಓಕೆ, ಈಗ ನೀ ಬಸರದಿ.
ಹಾ, ಇಲ್ಲೆಲ್ಲ ಇಡ್ಬೇಕು ನಾವು ಉಪ್ಪಿನಕಾಯಿ ಅವ.
ಇಲ್ಲೆಲ್ಲ ಇಟ್ರ ಮಂದಿ ಕಲ್ಲು ಹೊಡ್ತಾರ ನಮಗ.
ಹಾ, ಇಲ್ಲೆಲ್ಲ ಉಪ್ಪಿನಕಾಯಿ ಎಲ್ಲ ಇ- ಹಾ.
ಉಪ್ಪಿನಕಾಯಿ ಬೇಕಾ? ಹ್ಮ್ ಮುಂಜಾನೆ ಇರುತ್ತ ಉಪ್ಪಿನಕಾಯಿ ಉಪ್ಪಿನಕಾಯಿ ಏನೇ ಅಂತ. ಈಗ ನೀ ಬಸರದಿ, ಊರ ಎಲ್ಲ ತಾಯಂದ್ರು ಕೂಡ್ಯಾರ.
ನಾ ಬಸರ್ದಿ. ನಾ ಬಸರ್ದಿ ಹೂ ಏನಾದ್ರು
ಅವಿ ಮೆಲ್ಕ ಏ ಡಾಕ್ಟರ್ ಏನ್ ಹೇಳ್ಯಾರ?
ಆ ಸಾವಕಾಶ ಆರಾಮಕ್ಕೆ.
ಮಾಳ ಮೌನೇಶ್ ಕಾಕನ್ ಗತೆ ಎರಡೆರಡು ಕೂಸ್ ಅದಾವ, ಮ್ಯಾಲ್ಕ ಅಡ್ಯಾಡ ಅಂತ ಹೇಳ್ಯಾರಿಲ್ಲ?
ಹಾ.
ಎತ್ತಾಗರ ಸರ್ದೈತದ ಸಮಾಧಾನ.
ಹಾ.
ಈಗ ನೀ ಬಸರದಿ.
ನಾ ಬಸರ್ದೀನಿ.